ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Sunny's Kitchenಗೆ ಸ್ವಾಗತ. ನಾನು ನಿಮ್ಮ ಸಂಧ್ಯಾ ರಘು. ಇವತ್ತೊಂದು ಹೆಲ್ತಿಯಾಗಿರುವಂಥ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ನಾನು ಬಂದಿದ್ದೀನಿ. ಅದೇ ಅಬೆ ವಡೆ. ಇದು steamedvada ಅಂತ ಕೂಡ ಕರಿಬೋದು. ಸೊ ಇದು ತುಂಬ ಹೆಲ್ತಿಯಾಗಿರುತ್ತೆ, ಯಾಕಂದರೆ ನಾನು ಇದನ್ನು ಬೇಳೆಕಾಳುಗಳನ್ನ ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದೀನಿ. ಅಷ್ಟೇ ಟೇಸ್ಟಿಯಾಗೂ ಇರುತ್ತೆ ಮತ್ತು ಡಿಫ್ರೆಂಟಾಗೂ ಇರುತ್ತೆ. ಸೊ ಈ ಸ್ನ್ಯಾಕ್ಸ್ ಥರ ಕೂಡ ನೀವು ಸಂಜೆ ಹೊತ್ತು ಮಾಡ್ಕೊಂಡು ತಿನ್ಬೋದು. ಇದೇ ಹಿಟ್ಟನ್ನು ನೀವು ಅಬೆ ವಡೆ ಆದರೂ ಮಾಡ್ಕೋಬೋದು, ಅಥವಾ ಎಣ್ಣೆಲಿ ಕರೆದ್ರೆ ಅದು ನಾರ್ಮಲಿ ಎಣ್ಣೆಲಿ ಕರಿತೀವಲ್ಲ ಆ ವಡೆನೂ ಆಗುತ್ತೆ. ಸೊ ಯಾವ್ದು ಬೇಕಾದರೂ ಮಾಡ್ಕೋಬೋದು. ಸೊ ಇದಕ್ಕೇನೇನು ಇಂಗ್ರೀಡಿಯೆಂಟ್ಸ್ ನಾನು ತೊಗೊಂಡಿದ್ದೀನಿ ಅಂದರೆ, ಒಂದು ಬಟ್ಲಿಗೆ ಈ ಥರ ಸಣ್ಣ ಲೋಟದಲ್ಲಿ ಒಂದು ಲೋಟದಷ್ಟು ತೊಗರಿಬೇಳೆ, ಒಂದು ಲೋಟದಷ್ಟು ಉದ್ದಿನಬೇಳೆ, ಒಂದು ಲೋಟದಷ್ಟು ಕಡಲೆಬೇಳೆ ಮತ್ತು ಒಂದು ಲೋಟದಷ್ಟು ಹೆಸರುಬೇಳೆ. ನಾಲ್ಕು ಥರ ಬೇಳೆ ತೊಗೊಂಡಿದ್ದೀನಿ. ತೊಗರಿಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಹೆಸರುಬೇಳೆ. ಇದನ್ನೆಲ್ಲ ಚೆನ್ನಾಗಿ ತೊಳೆದು ಇದನ್ನು ನೀರಿನಲ್ಲಿ ನೆನೆಸ್ಬೇಕು. ಬೆಳಗ್ಗೆ ಮಾಡೋ ಹಾಗಿದ್ರೆ ರಾತ್ರಿ ನೆನೆಸಿಡಿ, ಅಥವಾ ನೀವು ಮಧ್ಯಾಹ್ನ ಮಾಡೋ ಹಾಗಿದ್ರೆ ಬೆಳಗ್ಗೆ ನೆನೆಸಿಡ್ಬೋದು, ಅಥವಾ ಸಂಜೆ ಮಾಡೋ ಹಾಗಿದ್ರೆ ಒಂದು ನಾಲ್ಕು ಅವರ್ ಗ್ಯಾಪಲ್ಲಿ ನೀವು ನೆನೆಸಿಟ್ರೆ ಸಾಕಾಗತ್ತೆ. ನೋಡಿ, ಇವಾಗ ಚೆನ್ನಾಗಿ ನೆಂದಿರೋ ಅಂಥ ಈ ಬೇಳೆಕಾಳುಗಳನ್ನ ನಾನು ಒಂದು ಬ್ಲೆಂಡರ್ ಜಾರ್ಗೆ ಹಾಕ್ಕೊಂಡು ತೀರಾ ನುಣ್ಣಗೆ ರುಬ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ಅಂದರೆ ಅದು ಪೂರ್ತಿ ಪೇಸ್ಟ್ ಆಗಿರಬಾರ್ದು, ಕೈಗೆ ಸಿಗೋ ಥರ ತರಿ ತರಿಯಾಗಿ ರುಬ್ಕೊಳ್ಳಿ. ನೋಡಿ, ಇದನ್ನು ಚೆನ್ನಾಗಿ ಥರ ರುಬ್ಕೊಂಡು ತರಿ ತರಿಯಾಗಿ ರುಬ್ಕೊಳ್ಳಿ, ಒಡಕೊಡಕಾಗಿ ಅಂತ ಹೇಳ್ತೀವಲ್ಲ ಆ ರೀತಿ. ಇದನ್ನೆಲ್ಲ ನಾವು ರುಬ್ಕೊಂಡು ರೆಡಿ ಮಾಡಿಕೊಂಡು ಇಟ್ಕೋಬೇಕು. ಸೊ ಇದೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡು ನಾವು ಈಗ ಬೇರೆ ಪಾತ್ರೆಗೆ ಒಂದು ದಪ್ಪ ಈರುಳ್ಳಿನ ಈ ರೀತಿ ಸಣ್ಣದಾಗಿ ಅಚ್ ಹಚ್ಚಿಟ್ಕೊಂಡಿದ್ದೀನಿ. ಅದನ್ನು ಕೂಡ ನಾನಿವಾಗ ಈ ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಸಣ್ಣಗೆ ಹಚ್ಚಿಟ್ಕೊಂಡಿರೋ ಅಂಥ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ನಂತರ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಒಂದು ಬೌಲಷ್ಟು ಸಣ್ಣಗೆ ಹಚ್ಕೊಂಡಿರೋ ಅಂಥ ಪುದೀನ ಸೊಪ್ಪು, ಮಿಂಟ್ ಅಂತ ಹೇಳ್ತೀವಲ್ಲ ಅದು, ಮತ್ತು ಸಬ್ಸಿಗೆ ಸೊಪ್ಪು, ದಿಲ್ ಲೀವ್ಸ್ ಅಂತ ಹೇಳ್ತಾರೆ, ಅದನ್ನು ಕೂಡ ನಾನು ಇವಾಗ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ಸೇರಿಸ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿ, ಖಾರಕ್ಕೆ ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿನ ಪೇಸ್ಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ನೀವು ಹಾಗೆ ಹೆಚ್ಚಿಟ್ಕೊಂಡ್ರೆ ಅದು ಬಾಯಿಗೆ ಸ್ವಲ್ಪ ಖಾರ ಆಗಿಬಿಡುತ್ತೆ ಸಿಕ್ಕಿದ್ರೆ, ಹಾಗಾಗಿ ಸೊ ಮೆಣಸಿನ್ಕಾಯಿನ ಪೇಸ್ಟ್ ಮಾಡ್ಕೊಂಡು ಹಾಕ್ಕೊಂಡು ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಅಜ್ವಾಯಿನ್, ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನಾವು ಅವಾಗಲೇ ರುಬ್ಬಿಟ್ಕೊಂಡಿದ್ವಲ್ಲ ಕಡಲೆಬೇಳೆ, ಉದ್ದಿನಬೇಳೆ, ತೊಗರಿಬೇಳೆ ಮತ್ತು ಹೆಸರುಬೇಳೆ ಪೇಸ್ಟು, ಅದನ್ನು ನಾವಿವಾಗ ಇದಕ್ಕೆ ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಸೊ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ನೀಟಾಗಿ ನಾವು ಯೂಸ್ ಮಾಡಿರೋ ಅಂಥ ಈರುಳ್ಳಿ ಮತ್ತು ಸೊಪ್ಪುಗಳ್ನೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ನಾವು ಇದನ್ನು ಚೆನ್ನಾಗಿ ಕೈಗಲಿಸ್ಕೋಬೇಕಾಗತ್ತೆ.
ನೀಟಾಗಿ ಇದನ್ನು ಕಲಿಸ್ಕೊಳ್ಳಿ. ಇದು ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಎಲ್ಲರೂ ಇದನ್ನು ಇಷ್ಟಪಡ್ತಾರೆ. ಒಳ್ಳೆ ತಿನಿಸು ಕೂಡ ಇದು, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನೋಡಿ, ಈ ಥರ ಒಂಥರ ಬೋಂಡದ ಹಿಟ್ಟು ಥರನೇ ಆಗಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಸೋಡಾನು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಸೋಡಾ ಹಾಕ್ಕೊಂಡು ಚೆನ್ನಾಗಿ ನಾವು ಇದನ್ನು ಕಲಿಸ್ಕೋಬೇಕು. ಇದನ್ನೆಲ್ಲ ಕಲಗಿಸ್ಕೊಂಡ ನಂತರ ಒಂದು ಐದು ನಿಮಿಷ ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡಿ. ನಂತರ ಒಂದು ಇಡ್ಲಿ ಪಾತ್ರೆ ತೊಗೊಂಡು ಅದನ್ನು ನೀಟಾಗಿ ಅದಕ್ಕೆ ಸ್ವಲ್ಪ ಎಣ್ಣೆ ಸವರಿ ಇದನ್ನೆಲ್ಲ ನೀಟಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ಇಟ್ಕೋಬೇಕಾಗತ್ತೆ. ಸೊ ರುಚಿಗೆ ನೀವು ತ ಉಪ್ಪನ್ನ ನೋಡಿಕೊಂಡು ಬೇಕಂದರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡಿಕೊಂಡು ಕಲಿಸ್ಕೊಳ್ಳಿ. ಇದನ್ನೊಂದು ಐದು ನಿಮಿಷ ಇಟ್ಟ ನಂತರ ಈಗ ನೋಡಿ, ಈ ಥರ ಇಡ್ಲಿ ಪಾತ್ರೆಗೆ ನಾವು ನೀಟಾಗಿ ನಾವು ಹೇಗೆ ಇಡ್ಲಿ ಹಾಕ್ತೀವಲ್ಲ ಅದೇ ರೀತಿ ಸ್ವಲ್ಪ ಸ್ವಲ್ಪನೇ ತೊಗೊಂಡು ನಾವು ಆ ಇಡ್ಲಿ ಹಿಟ್ಟಿಗೆ ಇಟ್ಕೊಂಡು ಕ್ಲೀನಾಗಿ ಈ ಥರ ಅದನ್ನು ಸ್ವಲ್ಪ ಸಾಫ್ಟಾಗಿ ಇದನ್ನು ಈ ಥರ ಪ್ಯಾಟ್ ಮಾಡೋಣ. ಯಾಕಂದರೆ ಇಲ್ಲಾಂದರೆ ಅದು ಒಡಕೊಡಕ ಕಾಣಿಸುತ್ತೆ. ಹಾಗಾಗಿ ನೋಡಿ, ಈ ಥರ ನೀಟಾಗಿ ಇದನ್ನು ಇಟ್ಕೊಂಡು ಎಲ್ಲ ಇಡ್ಲಿ ಪಾತ್ರೆಗೂ ಇದನ್ನು ನೀಟಾಗಿ ಈ ಥರ ಇಟ್ಕೊಳ್ಳೋಣ. ಸೊ ಈಗ ಇದನ್ನು ನಾವು ಒಂದೊಂದೇ ಜೋಡಿಸ್ಕೊಳ್ಳೋಣ. ಇದೆಲ್ಲ ಜೋಡಿಸ್ಕೊಂಡ ನಂತರ ನಾವು ಇಡ್ಲಿನ ಹೇಗೆ ಬೇಯಿಸ್ಕೋತೀವಲ್ಲ ಸೇಮ್ ಅದೇ ರೀತಿ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ನಾವು ಇದನ್ನು ಹಬೆಲ್ಲೇ ಬೇಯಿಸ್ಕೋಬೇಕಾಗತ್ತೆ. ಒಂದು ಕುಕ್ಕರ್ಗೆ ನೀರು ಹಾಕಿ ಆ ನೀರು ಸ್ವಲ್ಪ ಕಾಯಕ್ಕೆ ಇಟ್ಬಿಡೋಣ. ನೀರು ಸ್ವಲ್ಪ ಕಾದ ನಂತರ ನಾವು ಈ ಇಡ್ಲಿ ಪಾತ್ರೆ ಇಡ್ಲಿ ಎಲ್ಲ ಜೋಡಿಸ್ಕೊಂಡಿದ್ದೀವಲ್ಲ ಅದನ್ನು ಆ ಕುಕ್ಕರೊಳಗಿಟ್ಟು ಲಿಡ್ನ ಕ್ಲೋಸ್ ಮಾಡಿ ನಾವು ವಿಷಿಲ್ ಇಟ್ಕೋಬಾರ್ದು. ಸೊ ಅದ್ರ ಬದಲು ಆ ವಿಷಿಲ್ ಇಡೋ ಇದಕ್ಕೆ ಒಂದು ಕಪ್ನ ಅದನ್ನು ಹಾಕಿಬಿಟ್ಟು ನಂತರ ಅದಕ್ಕೆ ಒಂದು ಸ್ವಲ್ಪ ವೆಯ್ಟ್ನ ಇಡಬೇಕು. ಸೊ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಸೇಮ್ ಯಾವ ರೀತಿ ನಾವು ಇಡ್ಲಿನ ಬೇಯಿಸ್ಕೋತೀವಲ್ಲ ಅದೇ ರೀತಿ ನಾವು ಬೇಯಿಸ್ಕೋಬೇಕು. ನೋಡಿ, ಅದೆಲ್ಲ ಬೆಂದಿದ್ದಾದಮೇಲೆ ಸ್ವಲ್ಪ ಕೂಲ್ ಆದಮೇಲೆ ಈಗ ನಾವು ಆ ಇಡ್ಲಿ ಪಾತ್ರೆನ ತೆಗ್ ಹೊರಗಡೆ ತೆಕ್ಕೊಳ್ಳೋಣ. ಅದು ಸ್ವಲ್ಪ ಹೊತ್ತು ಕೂಲಾಗಲಿ. ಅದು ಕೂಲ್ ಆದಮೇಲೆ ಒಂದು ಸ್ಪೂನ್ನ ತೊಗೊಂಡು ನೀಟಾಗಿ ಬಂದ್ಬಿಡುತ್ತೆ, ಈಸಿಯಾಗಿ ಬರುತ್ತೆ. ನೀವು ಕೈಯಲ್ಲಿ ಕೂಡ ತೆಗೆದುಬಿಡ್ಬೋದು, ಸ್ವಲ್ಪ ಬಿಸಿ ಇರುತ್ತೆ. ಹಾಗಾಗಿ ನೀವು ಸ್ಪೂನ್ ತೊಗೊಂಡು ನೀಟಾಗಿ ಆ ಎಲ್ಲ ಹಬೆ ವಡೆಗಳನ್ನು ಒಂದು ಪಾತ್ರೆಗೆ ಹಾಕ್ಕೊಂಡ್ರೆ ಸೂಪರಾಗಿರುವಂಥ ಹಬೆ ವಡೆ ನಿಮ್ಮ ಮುಂದೆ ರೆಡಿಯಾಗಿಬಿಡುತ್ತೆ. ಇದು ತುಂಬ ಹೆಲ್ದಿ ಕೂಡ, ಯಾಕಂದರೆ ನಾವು ಇದರಲ್ಲಿ ಎಲ್ಲ ಬೇಳೆಕಾಳುಗಳನ್ನ ಉಪಯೋಗಿಸಿದ್ದೀವಿ. ನಾಲ್ಕು ಥರ ಬೇಳೆಕಾಳುಗಳನ್ನ ನಾವು ಇದರಲ್ಲಿ ಉಪಯೋಗಿಸಿದ್ದೀವಿ. ಸೊ ಇದು ನೀವು ಕಾಯಿ ಚಟ್ನಿ ಮಾಡಿಕೊಂಡು ಕಾಯಿ ಚಟ್ನಿ ಜೊತೆ ತಿನ್ಬೋದು, ಇಲ್ಲಾಂದರೆ ತುಪ್ಪ ಹಾಕ್ಕೊಂಡು ತಿನ್ಬೋದು, ಇಲ್ಲಾಂದರೆ ಕಾಯಿ ಹಾಲು ಅಂತ ಮಾಡ್ತಾರೆ. ಈ ಕಾಯಿನ ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ಬಿಟ್ಟು ಅದ್ರ ಕೂಡ ಜೊತೆನೂ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗೂ ಬಂದಿರುತ್ತೆ. ನೀವು ಇದನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ನಮ್ಗೆ ಹೇಳಿ. ಅದೇ ಹಿಟ್ಟು ಸ್ವಲ್ಪ ಜಾಸ್ತಿ ಮಾಡಿಕೊಂಡು ನೀವು ಕೆಲವ್ರಿಗೆ ಈ ಥರ ಎಣ್ಣೆಲಿ ಕರೆದಿರೋ ವಡೆ ಅಂದರೆ ತುಂಬ ಇಷ್ಟ ಆಗುತ್ತೆ, ಅಂಥವ್ರು ಬೇಕಾದರೆ ಈ ಥರ ವಡೆನೂ ಕೂಡ ಮಾಡ್ಕೋಬೋದು. ಸೊ ಒಂದೇ ಹಿಟ್ಟಲ್ಲಿ ನೀವು ಹಬೆ ವಡೆನೂ ಮಾಡ್ಕೋಬೋದು ಮತ್ತು ಈ ಥರ ಎಣ್ಣೆಲಿ ಕರೆದಿರೋ ವಡೆ ಕೂಡ ಮಾಡ್ಕೋಬೋದು. ಇದನ್ನೆಲ್ಲ ಮಾಡಿಕೊಂಡು ಟೇಸ್ಟಿಯಾಗಿ ಹೆಲ್ದಿಯಾಗಿ ಮನೆಯಲ್ಲೇ ನೀವು ಈ ಥರ ಅಡುಗೆಗಳನ್ನ ಮಾಡಿಕೊಂಡು ತಿನ್ಬೋದು. ನೋಡಿ, ಈ ಥರ ಹೆಲ್ದಿ ಆ್ಯಂಡ್ ಟೇಸ್ಟಿಯಾಗಿರುವಂಥ ಹೊಸ ಹೊಸ ವೀಡಿಯೋ ಒಂದಿಗೆ ನಿಮ್ಮ ಮುಂದೆ ನಾವು ಬರ್ತೀವಿ. ಅಲ್ಲಿವರೆಗೂ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಂಧ್ಯಾ ರಘು ಮಾಡುವ ನಮಸ್ಕಾರಗಳು.